ಹಲೋ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11ರ ಖ್ಯಾತಿಯ dhanrajachar ಅವರ ಮನೆಗೆ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವ ನಟ trivikram ಅವರು ಇವತ್ತು ಭೇಟಿ ನೀಡಿದ್ದು, ಈ ವಿಡಿಯೋದಲ್ಲಿ ಆ ದೃಶ್ಯಗಳನ್ನು ನೋಡಬಹುದಾಗಿದೆ. ಯಾರೆಲ್ಲ ಈ ಸಲ ಬಿಗ್ ಬಾಸ್ ಸೀಸನ್ 11ರಲ್ಲಿ ನಟ trivikram ಮತ್ತು ಧನ್ರಾಜ್ ಅವರಿಗೆ ಇಷ್ಟಪಡುತ್ತೀರೋ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇವತ್ತು dhanrajachar ಮನೆಗೆ trivikram ಅವರು ಭೇಟಿಯನ್ನು ನೀಡಿದ್ದರು. ಇವರಿಬ್ಬರ ಮಧ್ಯೆ ಏನು ಸ್ಪೆಷಲ್ ಎನ್ನುವುದು ಎಲ್ಲ ಅಭಿಮಾನಿಗಳ ಕುತೂಹಲದ ಪ್ರಶ್ನೆ ಮೂಡಿದೆ. ಕೆಲವು ಮಾಹಿತಿಗಳ ಪ್ರಕಾರ ಧನ್ರಾಜ್ ಮತ್ತು trivikram ಅವರು ಒಂದು ತುಳು ಸಿನಿಮಾವನ್ನು ಮಾಡುತ್ತಿದ್ದಾರೆ. ಇದರ ಪ್ರಯುಕ್ತ trivikram ಅವರು ಮಂಗಳೂರಿಗೆ ಭೇಟಿ ನೀಡಿದ್ದಾಗ dhanrajachar ಅವರ ಮನೆಗೆ ಹೋಗಿದ್ದಾರೆ ಎಂದು ಹೇಳಲಾಗಿದೆ. ಡ್ಯಾನಿ ಎನ್ನುವ ಅಪ್ಕಮಿಂಗ್ ತುಳು ಸಿನಿಮಾದಲ್ಲಿ ಇಬ್ಬರು ಕೂಡ ನಟಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮೋಕ್ಷಿತಾ ಹಾಗೂ trivikram ಭವ್ಯ ಅವರನ್ನು ಒಂದೇ ಸ್ಕ್ರೀನ್ ಮೇಲೆ ನೋಡಲು ಯಾರೆಲ್ಲ ಕಾಯುತ್ತಿದ್ದೀರಾ ಎಂದು ಕಮೆಂಟ್ ಮಾಡಿ. ಬಿಗ್ ಬಾಸ್ ಸೀಸನ್ 11ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.